ಒಂದು ಕಂಪ್ನಿ ಮುಖಾಂತರ ಖಾಸಗಿ ಕಂಪ್ನಿ ಮುಖಾಂತರ ಶೋಭಾ ಕರಂದಾಜರವರಿಗೆ ಸುಮಾರು ನಲವತ್ತೆಂಟು ಕೋಟಿ ರೂಪಾಯಿ ಹಣ ವರ್ಗಾವಣೆ ಆಗಿದೆ ಇದರಲ್ಲಿ ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿಗಳನ್ನ ಅವರ ಅಕೌಂಟಿಂದ ಡಿನವರು ಸೀಸ್ ಮಾಡಿದ್ದಾರೆ ಇವತ್ತಾಗಿರ್ತಕ್ಕಂಥ ಪ್ರಕರಣ ಅಲ್ಲ ನಾನು ಮತ್ತೆ ಹೇಳ್ತಾ ಇದ್ದೀನಿ ಎರಡು ಸಾವಿರದ ಹತ್ತರಲ್ಲಿ ಆಗಿರ್ತಕ್ಕಂಥ ಪ್ರಕರಣ ಈ ಪ್ರಕರಣ ಒಂದು ಸ್ಪೆಷಲ್ ಕೋರ್ಟ್ ಏನಿದೆ ಬೆಂಗಳೂರಲ್ಲಿ ಜನಪ್ರತಿನಿಧಿಗಳ ನ್ಯಾಯಾಲಯ ಎಮ್ ಎಲ್ ಎ ಮತ್ತು ಎಂ ಪಿಗಳಿಗೆ ಆಗ್ತಕ್ಕಂಥ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದೆ ಇವತ್ತು ಪ್ರಕರಣ ಬಾಕಿ ಇದೆ ಶೋಭಾ ಕರಂದಾಜರವರು ಅಕ್ಯೂಸ್ಡ್ ನಂಬರ್ ಟ್ವೆಂಟಿ ಫೋರ್ ಈ ಗುರುತರ ಪ್ರಕರಣದಲ್ಲಿ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲೇ ಅಂದರೆ ಅಕ್ಟೋಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಶಿ ಮೂಡ್ ಟು ದ ಕರ್ನಾಟಕ ಹೈಕೋರ್ಟ್ ಬೈ ವೇ ಆಫ್ ರಿಟ್ ಪಿಟಿಷನ್ ಚಾಲೆಂಜಿಂಗ್ ದ ಇ ಡಿ ಪ್ರೊಸೀಜರ್ ಆ್ಯಂಡ್ ಇ ಡಿ ಆರ್ಡರ್ಸ್ ಭಾಳ ಆಶ್ಚರ್ಯ ಆಗೋದೇನು ಅಂದರೆ ಈ ರಿಟ್ ಪಿಟಿಷನ್ ಏನು ಶೋಭಾ ಕರಂದಾಜರವರು ಇ ಡಿ ವಿರುದ್ಧ ದಾಖಲು ಮಾಡಿದ್ದಾರೆ ಅದರಲ್ಲಿ ನಾಲ್ಕನೇ ಪ್ರತಿವಾದಿ ವೆರಿ ಇಂಟ್ರೆಸ್ಟಿಂಗ್ ದ ಫೋರ್ತ್ ರೆಸ್ಪಾಂಡೆಂಟ್ ಈಸ್ ಯೂನಿಯನ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾರು ನಿರ್ಮಲಾ ಸೀತಾರಾಮನ್ ರವರು ಇವತ್ತು ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅವರ ಇಲಾಖೆ ನಾಲ್ಕನೇ ಪ್ರತಿವಾದಿ ಎರಡು ಸಾವಿರದ ಹತ್ತರಲ್ಲಿ ಶೋಭಾರವರು ದಾಖಲು ಮಾಡಿರ್ತಕ್ಕಂಥ ರಿಟ್ ಪ್ರಕರಣದಲ್ಲಿ ಅಂದರೆ ಕೇಂದ್ರ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರವನ್ನು ಪ್ರತಿವಾದಿ ಮಾಡಿ ಅವರ ಅಕ್ರಮ ವರ್ಗಾವಣೆ ಗಂಭೀರ ಪ್ರಕರಣದಲ್ಲಿ ಶೋಭಾ ಕರಂದಾಜರವರು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ ವೆರಿ ಅನ್ಫಾರ್ಚುನೇಟ್ ಇಲ್ಲಿವರೆಗೆ ಆ ಕೇಸ್ನ ಪ್ರೋಸೆಸ್ ಇಲ್ಲ ಕೇಸಲ್ಲಿ ಸ್ಟೇ ಸಿಕ್ಕಿಲ್ಲ ಆದರೂ ಸಹ ಶೋಭಾ ಕರಂದಾಜರವರ ಬಂಧನ ಆಗಿಲ್ಲ ಆದರೆ ನಮ್ಮ ವಿಶ್ವನಾಯಕ ಘೋಷಣೆಯ ಸನ್ಮಾನ್ಯ ಮೋದಿರವರು ಅವರಿಗೆ ಅತಿಥಿ ಸತ್ಕಾರವನ್ನು ಕೊಟ್ಟು ಕೇಂದ್ರದಲ್ಲಿ ಇವತ್ತು ಮಂತ್ರಿ ಮಾಡಿದ್ದಾರೆ ಯಾವ ಕಾರಣಕ್ಕೆ ನೀವು ಮಂತ್ರಿ ಮಾಡಿದ್ರಿ ನಿಮ್ಮ ಇಂಟೆಲಿಜೆನ್ಸ್ ಎಲ್ಲಿ ಫೇಲ್ ಆಯಿತು ನಿಮ್ಮ ಬೇಹುಗಾಲಿಕೆ ಸಂಸ್ಥೆಗಳು ನಿಮಗೆ ಮಾಹಿತಿ ಕೊಡಲಿಲ್ವಾ ಗಂಭೀರ ಸ್ವಲ್ಪ ಸ್ವರೂಪದ ಪ್ರಕರಣ ಬಾಕಿ ಇದೆ ಅಂತಂದ್ಬಿಟ್ಟು ಹೇಳಲಿಲ್ವಾ ಇದೇ ಅಂಶವನ್ನು ಅಥವಾ ಶೋಭಾ ಕರಂದಾಜರಿಗೆ ಕೊಡುವಂತಹ ಒಂದು ವಿನಾಯಿತಿಯನ್ನು ಈ ದೇಶದ ಬೇರೆ ನಾಯಕರಿಗೂ ನೀವು ಕೊಟ್ಟಿದ್ದೀರಾ ಯಾವ ಕಾರಣಕ್ಕೆ ಶೋಭಾ ಕರಂದಾಜೇರವ್ರನ್ನ ಇಂತಹ ಗುರುತರ ಪ್ರಕರಣ ಬಾಕಿ ಇದ್ದಂಥ ಸಂದರ್ಭದಲ್ಲಿ ಕೇಂದ್ರಕ್ಕೆ ಮಂತ್ರಿ ಮಾಡ್ಕೊಂಡಿದ್ದೀರಾ ಅಟ್ ದ ಸೇಮ್ ಟೈಮ್ ಯಾವ ಕಾರಣಕ್ಕೆ ನೀವು ಇವತ್ತು ಉಡುಪಿ ಚಿಕ್ಕಮಗಳೂರಿಂದ ತೊಗೊಂಬಂದು ಬೆಂಗಳೂರು ನಾರ್ತ್ಗೆ ಕ್ಯಾಂಡಿಡೇಟ್ ಮಾಡಿದ್ದಾರೆ ಅನ್ನೋದನ್ನ ಸ್ವಯಂಘೋಷಿತ ನಾಯಕರಾದಂಥ ಬಿ ಜೆ ಪಿ ನಾಯಕರು ಉತ್ತರವನ್ನು ಕೊಡಬೇಕು